ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ರೈತ ಬಾಂಧವರು, ಇಂಥ ಒಂದು ಪರವಾಗಿ 70ರಿಂದ 80% ನಮ್ಮ ಕ್ಷೇತ್ರದಲ್ಲಿ ರೈತರಿದ್ದಾರೆ. ಇವತ್ತು ಯಾವುದೋ ಕೆಲಸಗಳಾಗಬೇಕು. ಇವತ್ತೇನು ನರೇಗಾ ಒಂದು ಕೆಲಸದಲ್ಲಿ ನಮ್ಮ ರೈತ ಹೊಲದಲ್ಲಿ ಏನು ಬೇರೆ ಬೇರೆ ಕಡೆ ಕೂಲಿ ಕಾರ್ಮಿಕರು ಹೋಗ್ತಾರೆ, ನಮ್ಮ ಹೊಲಗಳಲ್ಲಿ ಕೂಡ ಅಷ್ಟೇ ಕೆಲಸಗಳು ಮಾಡಬೇಕು. ಆ ಒಂದು ಬೇಡಿಕೆ ಇಟ್ಟಿದ್ದಾರೆ. ಅದೇ ಹಾಗೂ ಏನು ನಮ್ಮ APMC ಯಾರ್ಡ್ನಲ್ಲಿ ರೈತ ಭವನ ನಿರ್ಮಾಣ ಆಗಿದೆ, ಏನು ಸ್ವಲ್ಪ ಇನ್ನೊಂದು ಕೆಲಸಗಳಾಗಬೇಕು ಅಂತ ಏನು ಮನವಿ ಪತ್ರ ಕೊಡ್ತೀವಿ. ಅದು ಬೇಗನೆ ಈಗ ನಮ್ಮ KKRDB ಫಂಡ್ನಲ್ಲಿ ನಾವು ಇವತ್ತಂತ ಕಾರ್ಯ ಮಾಡಬೇಕು. ಏನಿದು ನರೇಗಾದಿದೆ ಇದೆ, ಇದು ನಮ್ದು ತಾಲೂಕಾ ಸಮಸ್ಯೆ ಅಲ್ಲ, ಇಡೀ ರಾಷ್ಟ್ರದಿದೆ ಇದು. ಯಾಕಂದ್ರೆ ತಾಲೂಕಕ್ಕೊಂದು ಬೇರೆ ಕಡೆ ಒಂದು ಆಗಲ್ಲ. ಇದು ಸರ್ಕಾರ ಗಮನಕ್ಕೆ ತಂದು ನಾವು ಸರ್ಕಾರಕ್ಕೆ ಎತ್ಕೊಟ್ಟು ಸರ್ಕಾರದಿಂದ ಇದೊಂದು ಕೆಲಸ ಮಾಡಬೇಕಾಗ್ತದೆ. ಆದರೂ ಕೂಡ ನಾವು ಕೃಷಿ ಸಚಿವರಿಗೆ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಈಗಾಗಲೇ, ಯಾಕಂತಂದ್ರೆ 15ನೇ ತಾರೀಕಿನಿಂದ ಅಧಿವೇಶನ ಸ್ಟಾರ್ಟ್ ಇದೆ. ಆ ಅಧಿವೇಶನದಲ್ಲಿ ಪ್ರಸ್ತಾವನೆ ಇಟ್ಟು ಮಾಡಿ ಒಳ್ಳೇದಾಗ್ತದೆ ಅಂತ ನಾವು ಕೂಡ ಎಲ್ಲ ನಮ್ಮ ಇದು ಮಾಡ್ಕೊಳ್ತೇವೆ. ಮತ್ತು ನಮ್ಮದು ಏನು ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ತಾಲೂಕಾ ಕ್ಷೇತ್ರಗಳಲ್ಲಿ ತಮ್ಮ ಎಲ್ಲ ಅಧ್ಯಕ್ಷರಿದ್ದಾರೆ, ಅಲ್ಲೂ ಕೂಡ ಇದೇ ಥರ ಅಲ್ಲಿ ಯಾರು ಯಾವ ಪಕ್ಷಾತೀತವಾಗಿ ಯಾವ ಶಾಸಕರಿದ್ದಾರೆ ಅವರಿಗೂ ಕೂಡ ಒಂದು ಈ ಥರ ಏನು ನಾವು ಹುಮ್ನಾಬಾದ್ನಲ್ಲಿ ಕೊಟ್ಟಿದ್ದೀವಿ. ಎಲ್ಲ.